ಇಡೀ ಭಾರತದ ಜನತೆ ಮಹಾಕುಂಭ ಮೇಳದಲ್ಲಿ ಮಿಂದೇಳ್ತಾ ಇದೆ, ಖುಷಿಯಲ್ಲಿ ಮಿಂದೇಳ್ತಾ ಇದೆ. ಅಂಥದ್ರಲ್ಲಿ ವಿರೋಧ ಪಕ್ಷದವರಾಗಲಿ ಅವಹೇಳನವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಏನು?
ಅಲ್ಲ, ವಿರೋಧ ಪಕ್ಷದವರು ವಿರೋಧದಲ್ಲಿ ಕುತ್ಕೊಂಡಿದ್ದಾರವರು, ನಾವು ಯಾವುದೇ ಹೆಜ್ಜೆ ಇಟ್ಟರು ವಿರೋಧ ಮಾಡುವವರೇ ಅವರು. ಸೊ ಅದಕ್ಕೆಲ್ಲ ನಾವು ತಲೆಕೆಡ್ಸ್ಕೋಬಾರ್ದು. ಯಾಕಂದ್ರೆ ಹಿಂದೂ ಸನಾತನ ಧರ್ಮದಲ್ಲಿ ಸಾಕಷ್ಟು ವರ್ಷಗಳ ಕಾಲದ ಸನಾತನ ಧರ್ಮ ಇದೆ ನಮ್ಮದು. ಸೊ ಯಾರೆಲ್ಲ ಮಾತಾಡಿದಾರಲ್ಲ, ಯಾರೆಲ್ಲ ವಿರೋಧ ಮಾಡಿದಾರ, ಅವರು ಕ್ಯಾಮ್ರಾ ಮುಂದೆ ಬರ್ದಂಗೆ ಮುಂದೆದ್ದಿದ್ದಾರೆ. ಅವರು ತಮ್ಮ ಪಾಪ ಕರ್ಮಗಳನ್ನೆಲ್ಲ ಅಲ್ಲಿ ಕಳ್ಕೊಂಡು ಬಂದಿದ್ದಾರೆ. ಅದನ್ನು ನೀವು ಗಮನಿಸ್ಬೋದು. ಯಾಕಂದ್ರೆ ಮೀಡಿಯಾ ಕಣ್ಣಿಂದ ಯಾವುದೂ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಮೀಡಿಯಾ ಕಣ್ಣನ್ನು ಬಿಟ್ಟು. ಹಾಗಾಗಿ ನಿಮಗೆ ಅವ್ರು ಇನ್ಫಾರ್ಮೇಷನ್ ಕೊಟ್ಟಿರೋಕ್ಕಿಲ್ಲ, ಅಥವಾ ಅದನ್ನು ಅವ್ರ ಹಿಂದಿನಿಂದ ಬಂದು.
ಈಗ ನಿನ್ನೆ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಹೇಳಿದರು, ಇದು ಮಹಾಕುಂಭ ಅಲ್ಲ ಮೃತ್ಯು ಕುಂಭ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಮಹಾಕುಂಭ ಅವರಿಗೆ ನೋಡ್ರಿ, ಅವ್ರು ಯಾವಾಗಲೂ ಕಮ್ಯುನಿಸ್ಟ್ ಅವರು. ಸೊ ಅವರಿಗೆ ಸನಾತನ ಧರ್ಮ ಅನ್ನೋದೇ ಗೊತ್ತಿಲ್ಲ ಅಂದಮೇಲೆ ಅದ್ರ ಬಗ್ಗೆ ಅವ್ರು ಏನು ಮಾತಾಡ್ತಾರೆ ಹೇಳ್ರಿ. ನೀವೇ ಎಲ್ಲ ಮೀಡಿಯಾದವರು ಪ್ರತಿ ಸೆಕೆಂಡೂ ನೀವು ತೋರಿಸ್ತಾ ಇದ್ದೀರಿ. ಕುಂಭಮೇಳದಲ್ಲಿ ಲೈವ್ ಇದೆ, ಪ್ರಯಾಗ್ರಾಜದಲ್ಲಿ ಎಲ್ಲಿ ಇದು ಮೃತ್ಯುಕೂಪ ಆಗಿದೆ ಹೇಳ್ರಿ ನೀವೇ. ನಿಮಗೆ ನಾನು ಎಲ್ಲ ಮೀಡಿಯಾದವ್ರಿಗೆ ನಾನೇ ಕೇಳ್ತೀನಿ ಕ್ವೆಶನ್. ಎಷ್ಟು ಕೋಟಿ ಜನನ ಅವರು ಎಷ್ಟು ಅಚ್ಚುಕಟ್ಟಾಗಿ ನಮ್ಮ narendra modi ನೇತೃತ್ವದಲ್ಲಿ UP Adityanath ಅವರು ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ. ನಮ್ಗೆ ಇಲ್ಲೇ ಒಂದು 1000 ಜನನ ನಮಗೆ ಕಂಟ್ರೋಲ್ ಮಾಡಲಿಕ್ಕಾಗಲ್ಲ. ಅಂಥ ಪ್ರಯಾಗರಾಜದಲ್ಲಿ 10 ಕೋಟಿಗಿಂತ ಹೆಚ್ಚಿಗೆ ಜನ ಪುಣ್ಯಸ್ನಾನ ಮಾಡ್ತಾ ಇದ್ದಾರೆ. ಅದೇನಾಗ್ತಿದೆ, ಸನಾತನ ಧರ್ಮ ಎಲ್ಲರೂ ಒಗ್ಗೂಡ್ತಾ ಇದ್ದಾರಲ್ಲ, ಹಾಗಾಗಿ ಅವ್ರಿಗೆ ಚಟಪಟ ಅದು ಅಷ್ಟೇ.
ಮೇಡಮ್, ಇನ್ನೊಂದು ಗ್ಯಾರಂಟಿ ಕಾರ್ಯಕ್ರಮ ಕೇಳಿದ್ರು ಆಲ್ಮೋಸ್ಟ್ ಸರ್ಕಾರದ, ಅದರಲ್ಲಿ ದುಡ್ಡು ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ಮಹಿಳೆಯರಿಗೆ, ಸ್ತ್ರೀ ಶಕ್ತಿ.
ಹಾಂ, ಹೌದು.
ಅದಕ್ಕೆ
ಅಲ್ಲ, ನಾನೀಗ ನನ್ನ ವಾರ್ಡ್ನಲ್ಲೇ ಸಾಕಷ್ಟು ಸ್ಲಮ್ಗಳಿದಾವ್ರಿ. ಅಲ್ಲಿ ಹೋಗ್ರಿ ನೀವು, ಅವ್ರು ನಮ್ಮನ್ನ ಕೇಳ್ತಾ ಇದ್ದಾರೆ, ಮೇಡಮ್ ದುಡ್ಡು ಬರ್ತಾ ಇಲ್ಲ, ದುಡ್ಡು ಬರ್ತಾ ಇಲ್ಲ ಅಂತಂತ ಹೇಳಿ. ಅಂದ್ರೆ ಒಂದು ಸಾಮಾನ್ಯ ಜನರಿಗೆ ಇವ್ರು ಎಷ್ಟು ಮೋಸ ಮಾಡಿದಾರೆ ಅಂತ ಹೇಳಿ ಇದ್ರ ಮೇಲೆ ಗೊತ್ತಾಗ್ತೈತಿ ನಿಮಗೆ. ಅವರು ಒಂದು ವರ್ಷ ಕೊಟ್ಟಂಗೆ ಮಾಡಿದ್ರು, ಯಾಕಂದ್ರೆ ಮುಂದೆ MP election ಇತ್ತು, MP election ಗೆಲ್ಲೋದೊಂದು ವಿಚಾರ ಇಟ್ಕೊಂಡು ಅವ್ರು ಮಾಡಿದ್ರು. ಆದರೆ ಜನ ಒಮ್ಮೆ ತಪ್ಪು ಎಡುತ್ತಾರ, ಹಗಲೆಲ್ಲ ಎಡುವುದಿಲ್ಲ ರೀ ಜನ. ಯಾಕಂತಂದ್ರೆ ಜನರಿಗೂ ಅರ್ಥ ಆಗ್ತೈತಿ ಏನು ನಾವು ಮಾಡಬೇಕು ಕೆಲಸ, ಯಾರು ನಮ್ಮ ಕೆಲಸ ಮಾಡ್ತಾರಂತೇಳಿ. ಈಗ ನೋಡ್ರಿ, ಅಟಲ್ ಬಿಹಾರಿ ವಾಜಪೇಯಿ ಆಗ್ಬೋದು ಅಥವಾ narendra modi ಅವರಾಗ್ಬೋದು, ಕಟ್ಟ ಕಡೆ ವ್ಯಕ್ತಿಗೂ ಎಲ್ಲ ಸೌಲಭ್ಯಗಳನ್ನ ಒದಗಿಸುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸೊ ಏನೋ ಜನ ಮರಳಾಗ್ಯಾರ, ಇಲ್ಲ ಅನ್ನಂಗಿಲ್ಲ, ಅದೊಂದು ತಾತ್ಕಾಲಿಕ ಅಷ್ಟೇ. ಸೊ ಹಾಗಾಗಿ ಇನ್ನೂ ಜನ ಹೆಚ್ಕೋತಾರ, ಇನ್ನೆಲ್ಲ ಕಡೆನೂ ಕೇಸರಿಮಯ ಆಗ್ತೈತೆ ಅಂತ ನಾನು ನಿಮ್ಗೆ ತಿಳ್ಸಕ್ಕೆ ಬಯಸ್ತೇನೆ.
ಮೇಡಮ್, ಈ kite festival ಬಗ್ಗೆ ತಿಳಿಸೋದಾದ್ರೆ ಮಕ್ಕಳಿಗೆ ಯಾವ ಥರ ಅನುಕೂಲ?
ಇದು ಒಂದು ವಿನೂತನ ಕಾರ್ಯಕ್ರಮ. ನಮ್ಮ ಕೇಂದ್ರ ಸಚಿವರಾದ prlhad joshi ಅವರು ಸತತವಾಗಿ ಇದು 6ನೇ ವರ್ಷ ಕೈಟ್ ಫೆಸ್ಟಿವಲನ್ನು, gaalipata Utsava ವನ್ನು ಮಾಡ್ತಾ ಇದ್ದಾರೆ. ಇದರಿಂದ ಮಕ್ಕಳಿಗೆ ಒಂದು ವಿನೂತನವಾದ ಒಂದು ಆನಂದ ಸಿಗ್ತದೆ. ಆಮೇಲೆ ಸಾಕಷ್ಟು ಆ್ಯಕ್ಟಿವಿಟೀಸ್ ಇಲ್ಲಿ ದೇಸಿ ಕ್ರೀಡೆಗಳನ್ನ ಹಮ್ಮಿಕೊಂಡಿದ್ದಾರೆ. ಯಾಕಂದ್ರೆ ಈಗ ಮೊಬೈಲ್ ಯುಗದಲ್ಲಿ ಮಕ್ಕಳೆಲ್ಲ ಇದನ್ನು ಮರ್ತು ಹೋಗ್ಬಿಟ್ಟಿದ್ದಾರೆ. ಗಾಳಿಪಟ ಇರ್ಬೋದು ಅಥವಾ ಮಲ್ಲಕಂಬ ಇರ್ಬೋದು, ದೇಸಿ ಕ್ರೀಡೆಗಳಿರ್ಬೋದು, ಕುಂಟಪಿಲ್ಲೆ ಇರ್ಬೋದು. ಸೊ ಯಾವುದು ಗಣನೆಗಿಲ್ಲ. ಆಗಲೇ ಜೋಶಿಯವರು ಪ್ರಸ್ತಾಪ ಮಾಡ್ದಂಗೆ ಎಲ್ಲರೂ ಮೊಬೈಲ್ನಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ಹಾಗಾಗಿ ಮಕ್ಕಳಿಗಾಗಿ, ವಿಶೇಷವಾಗಿ ಮಕ್ಕಳಿಗೆ ಮತ್ತು ಮಹಿಳೆಯರಿಗಾಗಿ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಸತತವಾಗಿ 6ನೇ ವರ್ಷ ಮಾಡ್ಕೊತ ಬರ್ತಿದ್ದಾರೆ. ಇದು ಬಹಳ ಯಶಸ್ವಿ ಕಾರ್ಯಕ್ರಮ ಹಾಗೂ ವಿನೂತನ ಕಾರ್ಯಕ್ರಮ. ಈ ಎಲ್ಲ ಕಾರ್ಯಕ್ರಮಗಳಿಗೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಇದನ್ನು ಯಶಸ್ವಿಗೊಳಿಸ್ಬೇಕಂತ ನನ್ನ ಆಸೆ.
ಮೇಡಮ್, ಭಾಳ.